ಸಾರಿಗೆ ನೌಕರರ ಮುಷ್ಕರದ ಪರಿಣಾಮ ಪ್ರಯಾಣಿಕರ ಪರದಾಟ ವಿಜಯಪುರ ನಗರದ ಪ್ರಮುಖ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ ನೋಡಲು ಸಿಗುವ ದೃಶ್ಯ ಸಾಮಾನ್ಯ ಜನರ ಹೃದಯ ಕಲಕ್ಕುವಂತಿದೆ ರಾಜ್ಯದಾದ್ಯಂತ ನಡೆದ ಸಾರಿಗೆ ನೌಕರರ ವೇತನ ಇತರ ಬೇಡಿಕೆಯ ನಿಮಿತ್ತ ನಡೆಸಿದ ಮುಷ್ಕರ ಜಿಲ್ಲೆಯ ಬಸ್ ನಿಲ್ದಾಣದಲ್ಲಿ ನೋಡುವಂತಾಗಿದೆ ಇಂದಿನ ಮುಷ್ಕರದ ಪರಿಣಾಮ ಆಸ್ಪತ್ರೆಗೆ ಹೋಗುವ ರೋಗಿಗಳ ಪರದಾಟ ಜೊತೆಗೆ ವಿದ್ಯಾರ್ಥಿಗಳು ಹಾಗೂ ಪ್ರವಾಸಿಗರಿಗೆ ಅನಾನುಕೂಲ ಉಂಟಾಗಿದೆ ತಗೊಂಡ್ ಮುಂಜಾನೆ ಬಂದಾಗ ಬಂದಿದ್ದೇವ್ರೆ ಈಗ ಬಸ್ ತಿರ್ಗ ಬಸ್ಟ್ಯಾಂಡ್ ಬಂದ್ ಬಸ್ ಇಲ್ರಿ ಮತ್ತೆ ಬರುವ ಆಟೋ ನಮ್ಮ ಮೂರ್ ದಿನದ ಬಂದಿದ್ದೆ ಅದ ಬಸ್ ಬಂದೇವ್ರಿ

ಬಂದಿವ್ರಿ ಬರಾಗ ಬಸ್ ಕರ್ಕೊಂಡ್ರಿ ಈಗ ಎಲ್ಲ ಅವ್ರಿಗೆ ಏನು ಪೇಮೆಂಟ್ ಜಾಸ್ತಿ ಮಾಡ್ತೀವಿ ಸರ್ಕಾರ ಮಾಡ್ಬೇಕ್ರಿ ಈಗ ಸರ್ಕಾರ ಮಾಡ್ಬೇಕು ಜಲ್ದಿ ಮಾಡ್ಬೇಕ್ರಿ ಈಗ ಎಲ್ದ ಹೋಗಿರ್ತಾರ ಅದಕ್ಕೆ ಬಾ ತೊಂದ್ರೆ ಆಯ್ಕೆ ಯಾರು ಗೊತ್ತಿದಾರೋ ಬಂದಿರ್ತಾರಿ ಈ ಹೊಳ್ಳಿ ಹಂಗ ಹೋಗ್ಬೇಕ್ರಿ ಅವ್ರ ಈಗ ಜಲ್ದಿ ಮಾಡ್ಬೇಕ್ರಿ ಜಲ್ದಿ ಮಾಡತ್ತ ಸರ್ಕಾರ ಹೇಳೋನ್ರಿ

ನಾವ್ ಬಾಗ್ಲಕೋಟೆ ಹೊಂಟಿದೇವ್ರಿ ಬಸ್ ಎಲ್ಲ ಇವತ್ ಮುಷ್ಕರ ಇರೋದಂದ್ರ ಸಾರ್ವಜನಿಕರಿಗೆಲ್ಲಾ ತೊಂದ್ರೆ ಆಗ್ಲಿಕ್ಕೆ ಅದಕ್ಕೆ ಖಾಸಗಿ ಬಸ್ ಎಲ್ಲಾ ಜಾಸ್ತಿ ಓಡಾಡ್ಲಿಕ್ಕೆ ಇವತ್ ಆ ಬಸ್ ನಿಂದ ಮುಷ್ಕರ ಇಲ್ಲ ಗೊತ್ತಿದ್ದಿಲ್ಲ ರೀ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ರಿ ಅದೇ ಖಾಸಗಿ ಬಸ್ ಎಲ್ಲಾ ಬರ್ಲಿಕ್ಕೆ